ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಮುಂದುವರೆದ ಭಾಗಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸದ್ದಿಲ್ಲದೆ ಒಂದು ಬ್ಯಾಗಿನಲ್ಲಿ ನನ್ನ ಕಸೂತಿಗಳನ್ನೆಲ್ಲ ತುಂಬಿ ಶ್ಯಾಮಲೆಯ ಕೈಯಲ್ಲಿ ಕೊಟ್ಟೆ. ಯಾರೂ ಅದೇನೆಂದು ಕೇಳಲಿಲ್ಲ. ಅವರೆಲ್ಲ ಹೊರಡುವ ಸಮಯಕ್ಕೆ ನಮ್ಮ ರಾಯರ ಸವಾರಿ ದಯಮಾಡಿಸಿತು. ಅತ್ತೆ ಮಾವಂದಿರು ಸೂರಪ್ಪನವರು ಬಂದಿದ್ದನ್ನ ನೋಡಿ ಅವರ ಮುಖ ಹಿಗ್ಗಿತು. ಅವರಿಗೆ ಕಾಫಿ ತಿಂಡಿ ತಂದು ಕೊಟ್ಟಾಗ ಮೆಲ್ಲನೆ ನನ್ನ ಹತ್ತಿರ ಹೇಳಿದರು, ಅವರಿಗೆಲ್ಲ ಆಯ್ತಾ ಎಂದರು. ಓಹೋ, ಆವಾಗಲೇ ಆಯ್ತು ಎಂದೆ ನಾನು. ನಿಮಗಾಯ್ತಾ ಶ್ಯಾಮಲಾದೇವಿ ಎಂದರು ನಗುತ್ತಾ. ಬ್ಯಾಗು ಹಿಡಿದು ನಿಂತ ಶ್ಯಾಮಲೆಯನ್ನ ನೋಡಿ ಅವಳು ನಗುತ್ತಾ ಉತ್ತರ ಕೊಟ್ಟಳು, ಇಲ್ಲ ಭಾವ, ನಿಮ್ಮನ್ನು ಬಿಟ್ಟು ತಿನ್ನೋಕೆ ಸಾಧ್ಯವೇ? ಇನ್ಮೇಲೆ ತಿಂತೀನಿ. ಅವರಿಗೆ ಗೊತ್ತು ಅವಳು ಮಾತಿನಲ್ಲಿ ಎಷ್ಟು ಜಾಣೆ ಎಂದು. ನಾನು ಇಲ್ಲೇ ಇರ್ತೀನಿ ಪ್ರೇಮಕ್ಕ ಅಂತ ರಮೇಶ ನನಗೆ ಜೋತು ಬಿದ್ದ. ಎರಡು ದಿನ ಇರಲಿ ಇಟ್ಕೋ ಎಂದರು ಅವರು. ಆದರೆ ಅಮ್ಮ ಬಿಡಲಿಲ್ಲ. ನಾನು ಅವರು ಬಸ್ಸಿನವರೆಗೆ ಹೋಗಿ ಬೀಳ್ಕೊಟ್ಟು ಬಂದೆವು. ಹೊರಡುವ ಮುನ್ನ ಅವರು ಶ್ಯಾಮಲೆಯ ಹತ್ತಿರ ನಿಂತು ಗುಟ್ಟಿನಲ್ಲಿ ಕೇಳಿದರು, ನಿನ್ನ ಮದುವೆ ಯಾವಾಗ ಶ್ಯಾಮ ಎಂದು. ಅವಳು ಲಜ್ಜಿಸದೆ ಅಳುಕದೆ ಹೇಳಿದಳು, ನೀವು ವರ ಹುಡುಕಿ ಕೊಟ್ಟಾಗ. ಇದು ನಿಜವಾ ಎಂದರವರು. ನಿಜ ಎಂದಳು ನಗುತ್ತಾ. ಬಸ್ಸು ಬಂದಿತು, ಎಲ್ಲರೂ ಹೊರಟು ಹೋದರು. ನಾವು ಹಾಗೆ ಒಂದು ರೌಂಡ್ ಗಾಂಧಿ ಬಜಾರ್ ಸುತ್ತಿ ತರಕಾರಿ, ಹೂವು, ಹಣ್ಣು ತೆಗೆದುಕೊಂಡು ಬಂದೆವು. ನಾನು ಅವರ ಮುಂದೆ ಮಂಡಿ ಊರಿ ಕುಳಿತು ಕೇಳಿದೆ, ಏನ್ರಿ ತುಂಬಾ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ? ಮನೆ ಮುಂದೆ ಅವರು ಮೆಲ್ಲನೆ ಹೇಳಿದರು, ನಿನ್ನ ತಂಗಿ ಬಲು ಜಾಣೆ ಹುಡುಗಿ, ಅವಳಿಗೆ ಒಳ್ಳೆ ಗಂಡು ನೋಡಬೇಕು, ಯಾವಾಗ ಮದುವೆ ಮಾಡ್ತಾರೋ? ನಾನು ಮುಖ ಊದಿಸಿ ಕೇಳಿದೆ. ನಾನು ತುಂಬಾ ದಡ್ಡಿ ಅಲ್ವಾ, ನೀನು ಅವಳ ಅಕ್ಕ ಅಲ್ವೇ? ಜಾಣತನ ಅಷ್ಟಿಲ್ಲದೆ ಹೋದರೂ ಕೋಪ ಅವಳಿಗಿಂತ ತುಂಬಾ ಜಾಸ್ತಿ ಇದೆ. ನಿಜವಾಗಿಯೂ ನನಗೆ ಸ್ವಲ್ಪ ಸಿಟ್ಟು ಬಂದಿತು. ಇರ್ಲಿ, ಪರವಾಗಿಲ್ಲ ಬಿಡ್ರಿ, ನನ್ನ ಸಿಟ್ಟು ಯಾರು ಕೇಳ್ತಾರೆ, ನಾನು ಕೇಳ್ತೀನಲ್ಲ. ಈಗ ಶ್ಯಾಮನ ಮದುವೆ ಯಾವಾಗ ಅಂತ ಕೇಳಿದೆ. ಯಾಕೆ, ನೀವೇನಾದ್ರೂ ಶ್ಯಾಮನ ಮದುವೆ ಮಾಡಿಸ್ತೀರಾ? ನಾನು ಮಾಡಿಸೋಕೆ ಸಾಧ್ಯವೇ? ಕೇಳಿದೆ ಸುಮ್ಮನೆ. ನನ್ನ ಮನಸ್ಸಿನ ಆಳದಲ್ಲಿ ಹುದುಕಿ ಕರ ಕರ ಮಾಡುತ್ತಿದ್ದ ಒಂದು ವಿಷಯ ಸಮಯ ಸಾಧಿಸಿ ಹೊರಗೆ ಬಂದಿತು. ಸದ್ಯ ನಮ್ಮ ತಂದೆ ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವ ಹೊತ್ತಿಗೆ ಪೂರಾ ಖಾಲಿಯಾಗಿದ್ದಾರೆ. ಇನ್ನು ನಾಲ್ಕು ಸಾವಿರ ಕೇಳೋನು ಇನ್ನೊಬ್ಬ ಅಳಿಯ ಬಂದು ಬಿಟ್ಟರೆ ಅವರು ವನವಾಸಕ್ಕೆ ಹೋಗಬೇಕು ಅಷ್ಟೇ. ಈ ಮಾತು ಅಡೆತಡೆ ಇಲ್ಲದೆ ನನ್ನ ಬಾಯಿಂದ ಹೊರಬಿತ್ತು. ಅವರು ನಿರುದ್ವೇಗ ಭಾವದಿಂದ ಹೇಳಿದರು, ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದವರೆಲ್ಲ ವನವಾಸಕ್ಕೆ ಹೋಗುತ್ತಾರೆಯೇ? ಹತ್ತು ಹನ್ನೆರಡು ಮಕ್ಕಳಿಗೆ ಮದುವೆ ಮಾಡಿದೋರಿಲ್ಲವೇ? ಇರಬಹುದು, ಇನ್ನೊಬ್ಬರ ವಿಷಯ ನನಗೇನ್ರಿ ಗೊತ್ತು? ನಮ್ಮ ತಂದೆ ಹತ್ತಿರ ಏನು ಈಗ ಮೂರು ಕಾಸು ಇಲ್ಲ, ಇದ್ದದ್ದು ಚೂರು ಪಾರು ಆಸ್ತಿ ನಮ್ಮಿಬ್ಬರ ಮದುವೆಯಲ್ಲಿ ಚೊಕ್ಕಟ ಆಯ್ತು. ಸದ್ಯಕ್ಕೆ ಅವಳ ಮದುವೆ ಯೋಚನೆ ಇಲ್ಲ ಅಂತ ಕಾಣುತ್ತೆ.
ಅಲ್ಲದೆ ಅವಳಿಗೆ ಏನು ವಯಸ್ಸಾಗಿರೋದು? ಈಗಿನ್ನೂ ಹದಿನೇಳು ತುಂಬ್ತು. ಈಗಿನ ಕಾಲಕ್ಕೆ ತುಂಬ ಚಿಕ್ಕ ವಯಸ್ಸು. ಸದ್ಯ ಹೊಟ್ಟೆ ತುಂಬ ತಿಂದ್ಕೊಂಡಿದ್ರೆ ಸಾಕು. ಅವರು ಸುಮ್ಮನೆ ಕಾಲು ಅಲ್ಲಾಡಿಸುತ್ತಾ ಕುಳಿತರು. ನನ್ನ ಮನಸ್ಸು ಮಾತ್ರ ತರ್ಕ ಮಾಡಿತು. ಇವರೇನು ಧೀಮ್ರಂಗ ಅಂತ ದುಡ್ಡು ತೆಗೆದುಕೊಂಡು ಏನೇನೋ ಕಾರ್ಬಾರ್ ಮಾಡಿಕೊಂಡು ತಮ್ಮ ಹಾದಿ ಸರಾಗ ಮಾಡಿಕೊಂಡು ಕುಳಿತರು. ತೆಗೆದುಕೊಂಡ ದುಡ್ಡನ್ನು ಯಾವ ರೂಪದಲ್ಲಾದರೂ ಹಿಂದಿರುಗಿಸಬೇಕೆಂಬ ಬುದ್ಧಿ ಇವರಿಗಿಲ್ಲ. ಕೊಟ್ಟವರು ಬಾಯಿ ಬಿಟ್ಟು ಕೇಳುತ್ತಾರೆಯೇ? ಅವರಿಗೇನೋ ಜೀವನಕ್ಕೆ ಕೊರತೆ ಇಲ್ಲ. ಮುಂದೆ ಶ್ಯಾಮಗೆ ಮದುವೆ ಮಾಡಬೇಡ್ವೆ? ರಮೇಶನಿಗೆ ಓದಿಸಬೇಡ್ವೆ? ಮುಂದೆ ಅವರಿಗೆ ಬರುವ ಪೆನ್ಷನ್ ಯಾವ ಮೂಲೆಗೆ? ಯೋಚನೆ ಮಾಡುತ್ತಾ ಮಾಡುತ್ತಾ ನನ್ನಿಂದಲೇ ಇವರಿಗೆ ಬೆಳಕಾಗುತ್ತದೆ ಎಂಬ ಭಾವನೆ ಬರತೊಡಗಿತು. ನಾನು ಹಾಗೆ ಕುಳಿತಾಗ ಅವರು ಎದ್ದು ಒಳಗೆ ಹೋಗಿದ್ದರು. ನಾನು ಎದ್ದು ಹೊರಟೆ. ಅಡುಗೆಯ ಮನೆಯ ಬಾಗಿಲಲ್ಲಿ ನಿಂತು ಅವರು ತಾಯಿಯೊಡನೆ ಹೇಳುತ್ತಿದ್ದರು, ಅಮ್ಮ ನನಗೆ ತಿಂಡಿ ಜಾಸ್ತಿ ಆಯಿತು, ಹಸಿವಿಲ್ಲ, ಊಟ ಬೇಡ, ಒಂದ್ಲೋಟ ಮಜ್ಜಿಗೆ ಕೊಟ್ಟು ಬಿಡು ಸಾಕು. ಅತ್ತೆ ಹೇಳಿದರು, ಒಂದು ತುತ್ತು ಮಜ್ಜಿಗೆ ಅನ್ನನಾದ್ರೂ ಊಟ ಮಾಡು, ಇಲ್ಲದಿದ್ದರೆ ಅರ್ಧ ರಾತ್ರಿಲಿ ಹಸಿವಾಗುತ್ತೆ. ಏನೂ ಇಲ್ಲಮ್ಮ ಎನ್ನುತ್ತಾ ಅವರು ಮಜ್ಜಿಗೆ ಕುಡಿದು ರೂಮಿಗೆ ಬಂದರು. ಊಟಕ್ಕೆ ಬನ್ನಿ ಅತ್ತಿಗೆ ಎನ್ನುತ್ತಾ ಉಮಾ ಬಂದಳು. ನನಗೂ ಅಷ್ಟಾಗಿ ಹಸಿವಿಲ್ಲದಿದ್ದರೂ ಅತ್ತೆಯವರು ಏನಾದರೂ ಅಂದುಕೊಂಡರೆ ಎಂದು ಊಟದ ಶಾಸ್ತ್ರ ಮುಗಿಸಿ ಬಂದೆ. ಅವರು ಸುಮ್ಮನೆ ಕಣ್ಣು ಮುಚ್ಚಿ ಮಂಚದ ಮೇಲೆ ಮಲಗಿದ್ದರು. ದುಡುಕಿ ಏನೇನೋ ಮಾತಾಡಿಬಿಟ್ಟೆನಲ್ಲ, ಅವರಿಗೆ ತುಂಬ ಬೇಸರವಾಗಿರಬೇಕು, ಆದ್ದರಿಂದಲೇ ಊಟವನ್ನು ಮಾಡದೆ ಹೀಗೆ ಮಲಗಿದ್ದಾರೆ ಎಂದುಕೊಂಡಿತು ನನ್ನ ಕಳ್ಳ ಮನಸ್ಸು. ನಾನು ಮಾತಾಡಿದ್ದು ತಪ್ಪು ಎಂದು ಒಪ್ಪಿಕೊಳ್ಳುತ್ತಿತ್ತು ನನ್ನ ಜೀವ. ಆದರೆ ಏನು ಮಾಡುವುದು, ಆಡಿ ಮುಗಿಸಿಯಾಗಿತ್ತು. ಅವರು ನೊಂದು ಮಲಗಿರುವುದನ್ನು ನೋಡಲು ನನ್ನಿಂದ ಸಾಧ್ಯವಾಗಲಿಲ್ಲ. ಸದಾ ಅರಳಿರುವ ಅವರ ಮುಖ ಒಂದು ಗಳಿಗೆ ಬಾಡಿದರೆ ನಾನು ನೋಡಲಾರೆ. ಸದ್ದಿಲ್ಲದೆ ಬಾಗಿಲು ಹಾಕಿ ಅವರ ಪಕ್ಕದಲ್ಲಿ ಕುಳಿತು ಮೆಲ್ಲನೆ ಅವರ ಮುಖ ಮುಟ್ಟಿದೆ. ಅವರು ತಟ್ಟನೆ ಕಣ್ಣು ಬಿಟ್ಟು, ಏನು ಪ್ರೇಮ ಎಂದರು. ನಾನು ಅಳು ಧ್ವನಿಯಲ್ಲಿ ಕೇಳಿದೆ, ನೀವು ಯಾಕೆ ಊಟ ಮಾಡಲಿಲ್ಲ? ಅವರು ಮೆಲ್ಲನೆ ನಕ್ಕು ಹೇಳಿದರು, ಇಷ್ಟೇನಾ? ಸಂಜೆ ತಿಂಡಿ ಜಾಸ್ತಿ ಆಯಿತು, ಯಾಕೋ ಸಣ್ಣಗೆ ತಲೆ ನೋಯ್ತಾ ಇದೆ, ಅದಕ್ಕೆ ಮಾಡಲಿಲ್ಲ. ನಿಂದಾಯ್ತಾ ಊಟ? ಹ್ಞೂ ಆಯಿತು. ನೀವು ಒಂದು ತುತ್ತಾದರೂ? ಬೇಡ ಪ್ರೇಮ, ನನಗೆ ನಿದ್ದೆ ಬರ್ತಾ ಇದೆ, ಬಾ ನೀನು ಮಲ್ಕೋ ಎನ್ನುತ್ತಾ ಅವರು ಮತ್ತು ಪಕ್ಕಕ್ಕೆ ಸರಿದರು. ನಾನು ಹುಡುಗಿಯಂತೆ ಮರುಳು ಮಾಡಿದೆ. ಹ್ಞೂ ಹ್ಞೂ, ನಾನು ನಿಮಗೆ ಸ್ವಲ್ಪ ತಲೆ ಒತ್ತಬೇಕು ಎನ್ನುತ್ತಾ ನಾನು ಅವರ ಹತ್ತಿರ ಸರಿದು ಮೆಲ್ಲನೆ ಅವರ ಹಣೆಯ ಮೇಲೆ ಕೈ ಆಡಿಸತೊಡಗಿದೆ. ಒಂದು ಕ್ಷಣ ಬಿಟ್ಟು ಅವರು ನನ್ನ ಕೈ ಹಿಡಿದು ಹೇಳಿದರು, ನಿನ್ನ ಕೈ ಮುಟ್ಟೋದ್ರಲ್ಲಿ ನನ್ನ ತಲೆನೋವು ಪರಾರಿಯಾಯಿತು, ಇನ್ನು ಮಲ್ಕೋ ಜಾಣ. ನಾನು ಅವರಿಂದ ಸ್ವಲ್ಪ ದೂರ ಮಲಗಿದೆ. ಆದರೆ ನನ್ನ ತಪ್ಪಿಗೆ ನನಗೆ ದುಃಖವಾಗಿ ಒಂದೆರಡು ಕಂಬನಿ ಸದ್ದಿಲ್ಲದೆ ಹೊರಬಂದಿತು.
ನನ್ನ ಬಿಸಿ ಉಸಿರು ಅವರಿಗೆ ತಾಗಿರಬೇಕು. ಅವರು ಮೆಲ್ಲನೆ ಕಣ್ಣು ತೆರೆದರು. ಅವರಿಗೆ ತಿಳಿಯಿತು ನಾನು ಕಣ್ಣು ಒರೆಸಿಕೊಂಡದ್ದು. ಅವರು ನನ್ನ ಮುಖ ಎತ್ತಿ ಕೇಳಿದರು, ಇದ್ದಕ್ಕಿದ್ದ ಹಾಗೆ ಏನಾಯಿತು ಹುಡುಗಿ ನಿನಗೆ ಈ ಹೊತ್ತಿನಲ್ಲಿ? ನನಗೆ ಗಂಟಲಿನಲ್ಲಿ ಸಿಕ್ಕಿಕೊಂಡಿದ್ದ ದುಃಖ ಬಿಕ್ಕಳಿಕೆಯ ಮೂಲಕ ಹೊರಬಂದಿತು. ಅದೇ ಬಿಕ್ಕಲು ಧ್ವನಿಯಲ್ಲೇ ಕೇಳಿದೆ, ನಾನು ಸಂಜೆ ನಿಮ್ಮನ್ನು ಏನೇನೋ ಅಂದುಬಿಟ್ಟೆ, ನಿಮಗೆ ಬೇಜಾರಾಯ್ತೇನೋ? ಅವರು ವಿಸ್ಮಯ ಪಡುತ್ತಾ ಅಂದರು, ಯಾವಾಗ, ಏನ್ ಕತೆ, ಏನೆಂದೆ ನೀನು? ಒಂದು ನನಗೆ ನೆನಪಿಲ್ಲ. ಈಗ ಅದನ್ನು ಕಟ್ಟಿಕೊಂಡು ಏನಾಗಬೇಕು ಈ ಅರ್ಧ ರಾತ್ರಿಲಿ? ಏನು ನಿನ್ನ ಹರಿಕತೆ? ಬೆಳಗ್ಗೆಯಿಂದ ಸಂಜೆವರೆಗೆ ನೀನು ನನ್ನ ಹತ್ರ ಏನಾದರೂ ಕೊರಿತಾನೇ ಇರ್ತೀಯ. ಯಾವ್ದ್ಯಾವುದು ಅಂತ ನೆನ್ಪಿಟ್ಕೊಳ್ಳೋಣ ಹೇಳು. ಇರ್ಲಿ, ಈಗ ಹಯಾಗಿ ನಿದ್ರೆ ಮಾಡು, ನಾಳೆ ಬೆಳಗ್ಗೆ ಇಟ್ಕೋ ನಿನ್ನ ಹೀರುಂಗು, ಸರಿಯಾ? ನನಗೆ ಪಕ್ಕನೆ ನಗು ಬಂದು ಬಿಟ್ಟಿತು. ನಕ್ಕು ಬಿಟ್ಟೆ. ಎಲ್ಲೋ ಶುದ್ಧ ಐಲು ಹುಡುಗಿ ನೀನು ಎನ್ನುತ್ತಾ ಅವರು ಪ್ರಸನ್ನರಾಗಿ ನಕ್ಕರು. ಅವರ ನಗುಮುಖ ನೋಡಿ ನಾನು ಸಮಾಧಾನಗೊಂಡೆ. ಮೆಲ್ಲನೆ ಅವರ ತಲೆ ಮೇಲೆ ಕೈಯಿಟ್ಟು ತಟ್ಟುತ್ತಿದ್ದೆ. ಅವರು ಬಹುಬೇಗ ನಿದ್ರೆ ಮಾಡಿದರು. ಮಂಚದ ಪಕ್ಕದಲ್ಲಿದ್ದ ಸ್ವಿಚ್ನಿಂದ ದೀಪ ಆರಿಸಿದೆ. ಸಣ್ಣ ನೀಲಿಯ ದೀಪ ಉರಿಯುತ್ತಿತ್ತು. ತೆಳ್ಳನೆಯ ಬೆಡ್ಶೀಟ್ ಅವರಿಗೆ ಹೊದಿಸಿ ಸೊಳ್ಳೆ ಪರದೆ ಬಿಟ್ಟೆ. ಆ ಪರದೆಯ ಒಳಗೆ ತಿಳಿ ನೀಲಿ ಬೆಳಕಿನಲ್ಲಿ ಅವರ ಮುಖ ತೊಟ್ಟಿಲಲ್ಲಿ ಮಲಗಿದ ಮಗುವಿನಂತೆ ಕಾಣುತ್ತಿತ್ತು. ಸುರಳಿ ಕೂದಲು ಹಣೆ ಮೇಲೆ ಕುಳಿತಿತ್ತು. ನಾನು ಹಾಗೆ ನೋಡುತ್ತಾ ಕುಳಿತೆ. ಬಹುದೂರದಲ್ಲಿ ಯಾರ ಮನೆಯಲ್ಲಿ ರೇಡಿಯೋ ಹಾಕಿದ್ದರು. ಫಿಯೋನ್ ಸ್ಟೇಷನ್ನಿಂದ ಸ್ಪಷ್ಟವಾಗಿ ಕೇಳುತ್ತಿತ್ತು, ಘನಶ್ಯಾಮ ಸುಂದರ ಶ್ರೀಕಾರ ಕುಟಿಲವ ಕರವನ ಮಾಲಿಕನ ಮಾಲಿ. ನಾನು ಅವರ ಕುಟಿಲವ ಕರಿಯ ಮೇಲೆ ಬೆರಳಾಡಿಸುತ್ತಾ ಮಲಗಿದೆ. ನನ್ನ ಬದಿಯ ಸುಂದರ ಆಗ ಶ್ಯಾಮ ಸುಂದರನಾಗಿ ಕಾಣಿಸಿದರು. ಅವರ ಮುಖವನ್ನು ನೋಡು ನೋಡುತ್ತಾ ನಿದ್ರಿಸಿದೆ. ಮರು ಸಂಜೆ ಅವರು ಮನೆಯಲ್ಲಿ ಕಣ್ಣರಳಿಸಿ ಕೇಳಿದರು, ನೀ ಏನೋ ಕಸೂತಿಯೆಲ್ಲ ಹಾಕಿದ್ದೀನಿ ಅಂದೆ, ಇಲ್ಲಿ ಒಂದು ಕಾಣಲ್ವಲ್ಲೇ? ಇವೆಲ್ಲ ಶಾಂತ ಹಾಕಿದ್ದು ಅಂತ ಕಾಣುತ್ತೆ ಅಲ್ವೇ? ನಾನು ಅವರ ಹತ್ತಿರ ಕುಳಿತು ಮೆಲ್ಲನೆ ಹೇಳಿದೆ. ಥೂ, ನಾನು ಹಾಕಿದ್ದು ಒಂದು ಚೆನ್ನಾಗಿರಲಿಲ್ಲ. ಏನು ಕಲಿತುಕೊಳ್ಳೋಕೆ ಹಾಕಿದ್ದು? ರಂಗನ ಮುಂದೆ ಸಿಂಗನ ಅಂತ ನಿಮ್ಮ ತಂಗಿ ಕೆಲಸದ ಮುಂದೆ ಅದನ್ನ ತೆಗೆದ್ರೆ ನಾಚಿಕೆ ಕೇಡು. ಇವೆಲ್ಲ ತುಂಬ ಚೆನ್ನಾಗಿದೆ ರೀ, ಅದನ್ನ ವಾಪಸ್ಸು ಕಳಿಸ್ಬಿಟ್ಟೆ. ಹುಚ್ಚು ಹುಡುಗಿ, ಯಾಕೆ ಕಳಿಸಿಕೊಟ್ಟೆ? ನನಗೆ ರಂಗೂನು ಬೇಕು ಸಿಂಗನೂ ಬೇಕು. ಹಾಗಿದ್ರೆ ಏನು, ನೀವಲ್ಲವೇ ಹಾಕಿದ್ದು? ಅದನ್ನು ಕಳಿಸಿದ್ದಾಯಿತು. ಇನ್ನೊಂದ್ಸಾರಿ ಶಾಂತಮ್ಮ ಬಂದಾಗ ಅವರ ಹತ್ರನೇ ಹೇಳ್ಸ್ಕೋತೀನಿ. ಅಂದ್ಹಾಗೆ ಶಾಂತಮ್ಮ ಬಂದು ಆಗ್ಲೇ ವರ್ಷ ಆಯ್ತಲ್ವಾ, ಅದ್ಯಾಕೆ ಮತ್ತೆ ಅವರನ್ನ ಕರೆಸಿಲ್ಲ ಅಂದ್ರೆ? ಸುಮ್ಮ ಸುಮ್ಮನೆ ಯಾತಕ್ಕೆ ಕರೆಸ್ಬೇಕು ಪ್ರೇಮ, ಏನಾದ್ರೂ ಕಾರಣ ಇದ್ರೆ ಕೂಡಲೇ ಕಳಿಸ್ತಾರೆ. ಮೊನ್ನೆ ತಾನೇ ಕಾಗದ ಬಂದಿತ್ತು. ಎಲ್ಲ ಚೆನ್ನಾಗಿದ್ದಾರೆ ಅಂತ. ನೋಡೋಣ, ಬೇಕಾದ್ರೆ ಕಾಗದ ಬರಿ ಬಂದು ಹೋಗಿ ಅಂತ. ಸಾಕಪ್ಪ ನೀವು ಹೇಳೋ ಮಾತು. ನೀವೆಲ್ಲ ಇರುವಾಗ ನಾನೇನು ದೊಡ್ಡ ಮಹಾ ಮನುಷ್ಯ ಅಂತ ನನ್ನ ಮಾತಿಗೆ ಬೆಲೆ ಕೊಟ್ಟು ಕಳಿಸ್ತಾರೆಯೇ? ಬರೆದ್ ನೋಡು, ನೀನು ದೊಡ್ಡ ಮನುಷ್ಯಳೋ ಅಥವಾ ಸಣ್ಣ ಮನುಷ್ಯನೋ ಅಂತ ಗೊತ್ತಾಗುತ್ತೆ. ಹಿಂದೆ ಒಂದೆರಡು ಬಾರಿ ನಾನು ಅವರಿಗೆ ಯೋಗಕ್ಷೇಮಕ್ಕೆ ಬರೆದಿದ್ದೆ. ಅವರು ಸರಳಗನ್ನಡದಲ್ಲಿ ಲಘು ಭಾಷೆಯಲ್ಲಿ ನನಗೆ ಉತ್ತರಿಸಿದ್ದರು. ಈ ಸಾರಿ ನಾನು ಬಹಳ ಉತ್ಸಾಹದಿಂದ ಅವರಿಗೆ ಆಹ್ವಾನವಿತ್ತು ಪತ್ರ ಬರೆದು ಅತ್ತೆಯವರ ಎದುರು ಓದಿ ಹೇಳಿದೆ. ಅವರೂ ಸಹ ಸಂತಸಪಟ್ಟರು. ನಾಲ್ಕು ದಿನಗಳಲ್ಲಿ ಶಾಂತಮ್ಮನಿಂದ ಉತ್ತರ ಬಂದಿತು. ಇನ್ನು ಎಂಟು ದಿನಗಳಲ್ಲಿ ಬರುತ್ತೇವೆ ಎಂದು ಬರೆದಿದ್ದರು. ನಾನು ಅವರೆದುರು ಪತ್ರ ಹಿಡಿದು ಕುಣಿದಾಡಿದೆ. ಅವರು ಹೇಳಿದರು, ನೋಡಿದೆಯಾ ಸಿಂಗನ ಪ್ರತಾಪ, ಕುಳಿತಲ್ಲಿಗೆ ರಂಗನನ್ನು ಕರೆಸಿಕೊಂಡಿತ್ತಲ್ಲ. ಮುಂದೆ ಎಂಟು ದಿನಗಳಲ್ಲಿ ಶಾಂತಮ್ಮ ಬಂದಿಳಿದರು. ಒಂದೂವರೆ ತಿಂಗಳು ಹೇಗೆ ಕಳೆಯಿತು ಎಂಬುದು ತಿಳಿಯದು. ನಾನು ಬರೆದಿದ್ದರಿಂದ ಅವರ ಯಜಮಾನರು ಸಂತೋಷದಿಂದ ಕಳಿಸಿದ್ದರು. ಈಗ ನಾವು ಎಲ್ಲಿಗೆ ಹೋಗಬೇಕಾದರೂ ಟ್ಯಾಕ್ಸಿ ಸಿದ್ಧವಾಗಿರುತ್ತಿತ್ತು. ಶಾಂತಮ್ಮ ಇದ್ದ ಒಂದೆರಡು ತಿಂಗಳು ನಾಟಕ, ಸಿನಿಮಾ, ಎಕ್ಸಿಬಿಷನ್ ಅಲ್ಲಿ ಇಲ್ಲಿ ಅಂತ ಬೇಕಾದಷ್ಟು ತಿರುಗಾಡಿ ಆಯಿತು. ಆಕೆಯ ನಿಷ್ಕಳಂಕ ನಡೆ ನುಡಿಗಳಿಂದ, ನಿರ್ಗಮಿತ ವ್ಯವಹಾರಗಳಿಂದ ದಿನ ಕಳೆಯುತ್ತಿದ್ದೇ ತಿಳಿಯಲಿಲ್ಲ. ನಾನು ಸಹ ಮನಸ್ಸಿನಲ್ಲಿ ಯಾವ ವಿಧವಾದ ಕಲ್ಮಶ ತಳೆಯದೆ ದಿನ ಕಳೆದೆ. ಒಂದು ದಿನ ನಮ್ಮ ತಾಯಿಯ ಮನೆಗೆ ಕರೆದುಕೊಂಡು ಹೋದೆ. ಅತ್ತಿಗೆ ನಾದಿನಿಯವರು ಎಷ್ಟು ಹೊಂದಿಕೊಂಡಿದ್ದಾರೆ ಎಂದು ನಮ್ಮ ತಾಯಿಗಂತೂ ಹಿಡಿಸಲಾರದ ಸಂತೋಷ. ಮಗು ನಂದಿನಿ ಒಂದೂವರೆ ವರ್ಷದವಳಾಗಿದ್ದಳು. ನಗೆ ಮೊಗದ ಕೂಸು ಸುಮ್ಮನೆ ಮನೆ ತುಂಬ ಓಡಾಡಿಕೊಂಡು ಎಲ್ಲರ ಕಣ್ಮಣಿ ಆಯಿತು. ನನ್ನವರು ಮನೆಯಲ್ಲಿ ಇದ್ದಾಗಲೆಲ್ಲ ಆ ಮಗುವನ್ನು ಎತ್ತಿಕೊಂಡೇ ಇರುತ್ತಿದ್ದರು. ಸದಾ ಮುದ್ದಿಸುವರು. ಆ ಗಳಿಗೆಯಲ್ಲಿ ನನಗರಿಯದಂತೆ ನನ್ನ ಮನದಲ್ಲಿ ಅಸೂಹೆ ಮೂಡುತ್ತಿತ್ತು. ಮನೆಯಲ್ಲಿ ಬೇರೆ ಮಕ್ಕಳಿದ್ದರಿಂದಲೇ ಇವರು ಮಗುವನ್ನು ಇಷ್ಟು ಮುದ್ದಿಸುವುದು. ಇನ್ನು ನಾಲ್ಕು ವರ್ಷ ಮಕ್ಕಳು ಬೇಡವೆನ್ನುತ್ತಿದ್ದ ನನ್ನ ಮನಸ್ಸು ಈಗ ನನಗೇಕೆ ಒಂದು ಮಗು ಆಗಬಾರದು ಎನ್ನುವ ತರ್ಕ ಮಾಡಿದ್ದು ನನ್ನ ಮನಸ್ಸು. ಆದರೆ ತಿಳಿಗೋಳದಂತಿದ್ದ ನಮ್ಮ ಸಂಸಾರದಲ್ಲಿ ನಾನು ಯಾರ ಮೇಲೂ ಯಾವ ವಿಷಯಕ್ಕೂ ಕಳಂಕ ಹಚ್ಚುವಂತಿರಲಿಲ್ಲ, ತಪ್ಪು ಹೊರಿಸುವಂತಿರಲಿಲ್ಲ. ಮುಂದೆ ನಾಲ್ಕಾರು ದಿನಗಳಲ್ಲಿ ಶಾಂತಮ್ಮನ ಯಜಮಾನರ ಪತ್ರ ಬಂದಿತ್ತು. ಕರೆದುಕೊಂಡು ಹೋಗಲು ನಾನೇ ಬರುತ್ತೇನೆ ಎಂದು ಬರೆದಿದ್ದರು. ಭಾವ ಮೈದುನರ ನಡವಳಿಕೆ ನೋಡಿ ನಾನು ಆಶ್ಚರ್ಯ ಬಿದ್ದೆ. ಶಾಂತಮ್ಮನ ಗಂಡ ಅಳಿಯನಂತೆ ಇರಲಿಲ್ಲ, ಮಗನಿಗಿಂತಲೂ ಸರಸ ಸಲಿಗೆಗಳಿಂದ ಹೊಂದಿಕೊಂಡಿದ್ದರು. ಅಳಿಯನೆಂಬ ಬಿಗುಮಾನವಿಲ್ಲ, ಮಾವನವರೊಡನೆ ಮಗನಂತೆ ಮಾತಾಡುತ್ತಿದ್ದರು. ಅವರು ಹೊರಡುವ ಹಿಂದಿನ ದಿನ ನಮ್ಮ ರಾಯರು ತಂಗಿಗೊಂದು ರೇಷ್ಮೆ ಸೀರೆ, ಮಗುವಿಗೆ ಚಿನ್ನದ ಚಿಕ್ಕ ಚೈನು, ಲೈಲಾನ್ ಫ್ರಾಕು ತಂದರು. ಆಗ ನನಗೆ ನಿಜವಾಗಿ ಸ್ವಲ್ಪ ಹೊಟ್ಟೆ ಕಿಚ್ಚು ಆಯಿತು. ಈಗಲೂ ಸಹ ನನ್ನನ್ನು ಕರೆಯದೆ ಕೇಳದೆ ತಂಗಿಗೆ ಎಪ್ಪತ್ತು ರೂಪಾಯಿಯ ಸೀರೆ, ಮಗುವಿಗೆ ಚೈನು ತಂದಿದ್ದಾರಲ್ಲ ಎಂದು. ಇನ್ನೂರು ರೂಪಾಯಿನ ಪದಾರ್ಥ ತಂಗಿಗಾದ್ರಿಂದ ತಂದ್ರು. ನಮ್ಮ ಮನೆಗೆ ಏನಾದರೂ ತಂದುಕೊಟ್ಟಿದ್ದಾರೆಯೇ? ಎಲ್ಲ ಬಲು ಗುಟ್ಟು. ತಮಗೆ ತಿಂಗಳಿಗೆ ಎಷ್ಟು ಸಂಪಾದನೆ ಎನ್ನುವುದನ್ನು ಕೂಡ ಇದುವರೆಗೆ ಇವರು ಬಾಯಿ ಬಿಟ್ಟಿಲ್ವಲ್ಲ, ಇವರ ಮರ್ಮವೇ ತಿಳಿಯುವುದಿಲ್ಲವಲ್ಲ.
ತಾಯಿಗೆ ಹೇಳಿದ್ದರೇನೋ ಮೊದಲೇ ಗುಟ್ಟಾಗಿ, ಯಾರಿಗೆ ಗೊತ್ತು? ಸೀರೆಯನ್ನು ನೋಡಿದಾಗ ಶಾಂತಮ್ಮನೇ ಹೇಳಿದರು, ನನ್ನ ಹತ್ರ ಏಳೆಂಟು ರೇಷ್ಮೆ ಸೀರೆ ಇದೆ ಸುಂದ್ರಣ್ಣ, ಮತ್ತೆ ನೀನು ಅದನ್ನೇ ತಂದೆಯಲ್ಲ, ಯಾವುದಾದರೂ ಸಾಧಾರಣದ್ದು ತಂದಿದ್ರೆ ಸಾಕಾಗಿತ್ತು. ಆಕೆಯ ಯಜಮಾನರು ಸಹಜವಾಗಿ ಹೇಳಿದರು, ಏನು ಎಲ್ಲ ಸೀರೆನೂ ಒಂದೇ ದಿನ ಉಟ್ಕೊಂತೀಯ ಶಾಂತಿ? ಸುಂದರನಿಗೆ ಈಗ ಲಕ್ ಹೊಡಿತಾ ಇದೆ, ಸಂತೋಷವಾಗಿ ತಂದು ಕೊಟ್ಟಿದ್ದಾನೆ. ಹಾಗೆಲ್ಲ ಏನು ಹೇಳಬಾರ್ದು, ಸುಮ್ಮನೆ ಉಟ್ಕೊಂಡ್ಬಿಡು. ನಾ ಸುಮ್ಮನೆ ಹೇಳ್ದೆ, ಉಟ್ಕೊಳ್ದೆ ಬಿಡ್ತೀನೇ ಎಂದರು ಶಾಂತಮ್ಮ. ಔತಣ ಉಡುಗೊರೆಗಳಾಗಿ ಶಾಂತಮ್ಮ ಹೊರಟು ನಿಂತರು. ಹೊರಡುವ ಮುನ್ನ ನನ್ನ ಕೈ ಹಿಡಿದು ಸುಂದರಣ್ಣನ ಜೊತೆಯಲ್ಲಿ ಒಂದು ಸಾರಿ ನಮ್ಮೂರಿಗೆ ಖಂಡಿತ ಬರಬೇಕು ಅತ್ತಿಗೆ ಎಂದರು. ನಾನು ಅವರಿಗೆ ಹೇಳಿದೆ, ಖಂಡಿತ ಬರ್ತೀನಿ ಶಾಂತಮ್ಮ, ಆದರೆ ಈ ಅತ್ತಿಗೆ ಅಂತ ಕರೆಯೋದನ್ನ ಮಾತ್ರ ನಾ ತಡ್ಕೊಳ್ಳಲಾರೆ. ಪ್ರೇಮ ಅಂತ ಕರೆಯೋದನ್ನ ನೀವೆಲ್ಲ ಅಭ್ಯಾಸ ಮಾಡಿಕೊಂಡ್ರೆ ನಂಗೆಷ್ಟು ಸಮಾಧಾನವಾಗುತ್ತೆ. ನೀವು ಎಷ್ಟೇ ಆಗಲಿ ಗ್ರ್ಯಾಜುಯೇಟು, ನೀವು ಹಿಂದಿನ ಕಾಲದವರ ಹಾಗೆ ಕರೀತೀರಲ್ಲ ಶಾಂತಮ್ಮ, ಆಕೆ ನನ್ನ ಕೈ ಸವರುತ್ತಾ ಹೇಳಿದರು. ನನ್ನ ಡಿಗ್ರಿಗೂ ಅದಕ್ಕೂ ಏನೂ ಸಂಬಂಧವಿಲ್ಲ ಅತ್ತಿಗೆ. ಏನೇ ಆಗಲಿ ಅದು ಮರ್ಯಾದೆ, ಸಂಬೋಧನೆ, ಹಾಗೆ ಕರೆಯೋದೇ ನನಗೆ ತುಂಬ ಪ್ರಿಯವಾಗಿದೆ. ನೀವು ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೋಬೇಡಿ, ಖಂಡಿತ ಬರಬೇಕು ನಮ್ಮನೆಗೆ ಎಂದು ಹೇಳಿ ಅವರು ಪ್ರಯಾಣ ಬೆಳೆಸಿದರು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗೋಣ. ಧನ್ಯವಾದಗಳು.